Hi guys, welcome back to my YouTube channel. ಇವತ್ತೇನಪ್ಪ ಲಾಗು ಅಂದರೆ ಕಬ್ಬಾಳ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ತಿರುಗಿಸ್ಬಿಟ್ಟು ಹೋಗ್ಬೇಕು, ತಿರುಗಿಸ್ಬಿಟ್ಟು ಹೋಗೋಣ ಕಬ್ಬಾಳಿಗೆ. ಕಬ್ಬಾಳಲ್ಲಿ ಜಾತ್ರೆ ನಡೀತೈತೆ, ದನಿನ ಜಾತ್ರೆ. ತಿರುಗಿಸ್ಬಿಟ್ಟು ಹೋಗ್ತೀನಿ ಗೈಸ್. ಸ್ನಾನ ಮಾಡ್ಕೊಂಡು ಹೋಗ್ಬೇಕು, ನಾನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಸಿಗ್ತೀನಿ ಕಬ್ಬಾಳಲ್ಲಿ, ಸಿಗ್ತೀನಿ ಗೈಸ್. ರೆಡಿಯಾಗಾಯ್ತು, ಈಗ ಹೋಗೋಣ ಬನ್ನಿ ಚನ್ನಪಟ್ಟಣ. ನಮ್ಮ ಹುಡುಗನ ಕರ್ಕೊಂಡು ಅಲ್ಲಿಂದ. ಗೈಸ್, ಈಗ ಹೋಯ್ತಾ ಇದೀವಿ ಕಬ್ಬಾಳಿಗೆ. ನಮ್ಮ ಹುಡುಗರು ಎತ್ತಾಕೊಂಡು ಹೋಗಿ ಸಿಗ್ತೀವಿ. ರೋಡ್ ಕಟ್ಟಿದಾರಂತೆ.
ಐಸ್ ನೋಡ್ಬೋದು, ಕಬ್ಬಾಳಕ್ಕೆ ಬಂದು ಅವೆಲ್ಲ ಸ್ಟಾರ್ಟ್ ಮಾಡ್ತವ್ರೆ ಜಾತ್ರೆ ಎಲ್ಲನೂ ಮೆರವಣಿಗೆ ಮಾಡೋಕ್ಕೆ. ನೋಡ್ಬೋದು, ಒಬ್ಬೊಬ್ರು ಮಾಡ್ತವ್ರೆ. ರಾಮನಗರದಷ್ಟಿಲ್ಲ, ಸುಮಾರಾಗಿ ನಡೀತೈತೆ ಇಲ್ಲೂವೆ.
ನಡಿ ನಡಿ, ಎಲ್ಲಿ ಕಟ್ಟೋದು ಜಾತ್ರೆನಾ?
ಮಚ್ಚ ದೇವಸ್ಥಾನಕ್ಕೆ ಫಸ್ಟ್ ಇಲ್ಲೇ ಎಲೆ ಎತ್ಕೊಳ್ಳಲ್ಲ.
ಐಸ್ ನೋಡಿರಲ್ಲ,
ಯಾರ್ದಾರು ಕೇಳ ಹೇಳ್ತಾರ ಬಾಲ. ಇವ್ ಅವ್ರ ಪ್ಯಾಚ್ ಹಾಕಿಸ್ಬಿಡೋರಲ್ಲ.
ಲೋ ಕಟ್ಟಾಗೋಗಿರ್ತಾವ ಕಣ ಲೋ, ಸಾಕು ಬರೋದೇನ ಲೋ.
ನಡೀಲೇ ಅವೆಲ್ಲ. ಮಚ್ಚಿ ಸೋಬೇಕಲ್ಲ ನಮ್ದು.
ಐಸ್ ನೋಡಿರಲ್ಲ, ಅವಲ್ಲೇ ಜಾತ್ರೆ ಸ್ಟಾರ್ಟ್ ಆಗೈತೆ. ಎಲ್ಲ ಮೆರವಣಿಗೆ ಮಾಡಿ ಮಾಡ್ತಾವ್ರೆ. ಬನ್ನಿ ಈಗ ದೇವಸ್ಥಾನದ ಹತ್ರ ಒಳಗಡೆ ಹೋಗಿದ್ ಬರೋ, ದೇವಸ್ಥಾನ ಒಳಗಡೆ ಬಂದು ಹೋಗಿದ್ ಬಂದಾದ್ಮೇಲೆ ಅಲ್ಲಿ ಹೋಗೋಣ ದನಿನ ಹತ್ರಕ್ಕೆ. ಎಲ್ಲ ಅವನು ದರ್ಶನ ಮುಗಿಸ್ಕೊ ಬಂದು ಆ, ತಾಯಿ ನೋಡಿದ್ರೆ ಏನೋ ಒಂಥರ ನೆಮ್ಮದಿ ಆಯ್ತದೆ. ಬನ್ನಿ ಈಗ ಅಲ್ಲಿ ಹೋಗೋಣ, ಒಂಥರ ಖುಷಿ. ಬನ್ನಿ ಅಲ್ಲಿ ನೋಡೋಣ. ಅಲ್ಲಿ ಕಟ್ಟೋರು ನೋಡಿ, ಅಲ್ಲೇ ಕಟ್ಟಿರೋದು
ಗೈಸ್ ಇಲ್ಲಿ ಏನೋ ಕಾಣಿಸ್ತಾ ಇಲ್ಲ ಬ್ರೋ, ನಮ್ಗೆ
ಕಾಣಿಸ್ತಾ ಇಲ್ಲ, ತಮಟೆ ಸೌಂಡ್ ಕೇಳಿಸ್ತೈತೆ.
ಕಾಣಿಸ್ತಾ ಇಲ್ಲ ಬ್ರೋ. ಜಾತ್ರೆ ಕಟ್ಟಿರೋದು ನಾವ್ ಹೇಳ್ತಾರ ನಮ್ಗಲ್ಲ ಬ್ರೋ, ಕ್ಯಾಮ್ರಾದಲ್ಲಿ ಇರೋರ್ಗೆ ಬ್ರೋ.
ಪರವಾಗಿಲ್ಲ, ಹೊಸದಕ್ಕಿಂತ ಈ ಸತಿ ಚೆನ್ನಾಗಿ ಕಟ್ಟೈತಂತೆ ಜಾತ್ರೆ.
ಬ್ರೋ ಯಾಕೆ ಕಟ್ಟವ್ರೆ ಅಂದ್ರೆ ಪ್ರೈಸ್ ಮಡ್ಗವ್ರೆ, ಅದಕ್ಕೆ ಕಟ್ಟವ್ರೆ.
ಹ್ಮ್ ಹೊಸತಿ ಮಡಗಿರ್ಲಿಲ್ವಾ?
ಯಾವ ಪ್ರೈ ಹೋಸತಿಲ್ಲ, ಪ್ರೈಸ್ ಇಲ್ಲ ಅಂದ್ರೆ ಯಾರ್ ತಾನೇ ದನ ತಂದು ಕಟ್ತಾರೆ ಹೇಳಿ.
ನೀನ್ ಹೇಳುದು ಒಂಥರ ಕರೆಕ್ಟೇ.
ಪ್ರೈಸ್ ಇರುತ್ತೆ, ಶೋಕಿ ಇವೆಲ್ಲ ತಂದು ಕಟ್ತಾರೆ. ಇಲ್ಲ ಅಂದ್ರೆ ರೈತರುಗಳು ಒಂದ್ ಎರಡು ದಿನ ಇದ್ದು ಹೋಯ್ತಾರೆ ಅಷ್ಟೇ.
ಐಸ್ ಕಮೆಂಟ್ ಮಾಡಿ ನೀವು ಬಂದಿದ್ರೆ. ಈ ಲಾಗ್ನ ಈಗ ಸಂಜೆ ಅಷ್ಟ್ರಲ್ಲಿ ಹಾಕ್ತೀನಿ. ಸೊ ನಾನು ಬಂದಿದೆ ಅಂತ ಕಮೆಂಟ್ ಮಾಡಿ.
ಓಮ್ಸ್ ನಾವೇ ಮಾಡ್ಬಿಡುವ ಬ್ರೋ, ನಾವು ಬಂದಿದ್ದೋ ಸಿಕ್ಕೇ ಇಲ್ಲ ಅಂತ.
ಏನ್ ಜೋಪಡಿ ಅಂದ್ರೆ ಜೋಪಡಿ ಐತೆ ಕಣ್ಲ. ಐಸ್ ನೋಡ್ಬೋದು ಕಟ್ಟೋರು ನೋಡಿ, ಇಲ್ಲೆಲ್ಲ ದೊಡ್ಡ ದೊಡ್ಡ ಎತ್ತೆಲ್ಲ ಕಟ್ಟೋದ್ರೆ ಪರವಾಗಿಲ್ಲ. ಇಲ್ಲೂ ಇಲ್ಲೂ ಕರ್ಗಳು ಜಾಸ್ತಿ ಇರುತ್ತೆ.
ಗೈಸ್ ನೋಡ್ಬೋದು, ಒಬ್ರು ಲೇಡೀಸ್ ಒಂದು ಹೆಚ್ಚ ಹೋರಿ ಹಿಡ್ಕೊ ಬರ್ತವ್ರೆ. ಇಷ್ಟು ಪ್ರೀತಿ ಇರಬೇಕು ಆ ಹೋರಿ ಮೇಲೆ. ನೋಡ್ಬೋದು ಹೆಂಗೆ ಸಾಕೋರು ದನಗಳ ಮೇಲೆ ಇಷ್ಟು ಪ್ರೀತಿ ಇದ್ದರೆ, ಒಬ್ಬರು ಲೇಡೀಸ್ ಕಂಟ್ರೋಲ್ ಮಾಡ್ತವ್ರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಪ್ರೀತಿ ಐತೆ ಅಂತ. ಮತ್ತು ಇಲ್ಲಿ ನೋಡಿ, ಇನ್ನೊಬ್ರು ಲೇಡೀಸು ಒಬ್ರು ಬೀಜದೋರಿ ಹಿಡ್ಕೊ ಬರ್ತವ್ರೆ, ಅದು ಎಷ್ಟು ಕಂಟ್ರೋಲ್ ಮಾಡ್ತವ್ರೆ. ಪರವಾಗಿಲ್ಲ, ಕರುಗಳಿಂದ ಹಿಡ್ದು ಕಡೆಯಲ್ಲೂ ಮತ್ತು ನಾಲ್ಕಲ್ಲು ಎಲ್ಲ ಥರನೂ ಹೋರಿ ಕಟ್ಟೋರು ಇಲ್ಲಿ, ಪರವಾಗಿಲ್ಲ.
ಏಯ್ ಚೆನ್ನಾಗಿ ಕಾಣಿಸ್ತದೆ ಬಿಡು.
ಇಲ್ಲ ನಿಮ್ಮವು
ಯಾಕ ಅಲ್ಲಿಂದ ಅಲ್ಲಿ ಗಂಟ
ಎಲ್ಲಿಂದ?
ಎಸಾಯಿಂದ ಆ ಕರು ಚಿಕ್ಕದು ಬಿಟ್ಟೆ.
ಹಾಂ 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 ಹಾಂ
ಇದೊಂದು ಈ ಬೋರಿ ಒಂದು
ಇನ್ನೂ ಒಂದು ವ್ಯಾಪಾರ ಇಲ್ಲ.
ವ್ಯಾಪಾರನೇ ಡೆಲ್ಲು.
ಹೌದೇ? ಅಷ್ಟಿಲ್ವೇ
ಬಂದಿದ್ದೆಲ್ಲ ಹಾಕ್ಬೇಡ ಕಣಪ್ಪ.
ಬರತ್ತು? ಏನಾರು ಹೇಳು ಬರತ್ತು, ಏನಾರು ಹೇಳು,
ಏನ್ ಹೇಳುವ, ನೀವ್ ಹೇಳ್ಬೇಕು.
ಏನಾರು ಹೇಳು ನೀನು.
ಇನ್ವೈಟ್ ಮಾಡು ಜಾತ್ರೆ.
ಇನ್ನೂ ಎಷ್ಟು ದಿನ ನಡೀತಾ ಜಾತ್ರೆ?
ಇನ್ನೂ ಎರಡು ದಿನ ಮೂರ್ ದಿನ ನಡೀತು.
ಮೂರು ದಿವಸ ಇರ್ತದೆ.
ಗೈಸ್ ಇನ್ನೂ ಎರಡು ಮೂರು ದಿನ ನಡೀತಂತೆ ಜಾತ್ರೆಗೆ. ಬರೋರು ಬನ್ನಿ, ತಗೊಳ್ಳೋದಿಲ್ಲ ಅಂದ್ರೆ ಬಂದು ನೋಡ್ಕೊಂಡು ಹೋಗಿ, ಅದು ಖುಷಿ ಆಗುತ್ತೆ.
ಅಕ್ಕಪಕ್ಕದವ್ರಿಗೆ ಹೇಳಿ.
ಹ್ಞೂ, ಅಕ್ಕಪಕ್ಕದವ್ರಿಗೆ ಹೇಳಿ ಜಾತ್ರೆಗಳ್ನ. ಈಗಿನ ಹುಡುಗರುಗಳು ಜಾಸ್ತಿ ಬರ್ರಿ, ಮೊಬೈಲ್ ಇಟ್ಕೊ ಕುತ್ಕೋಬೇಡಿ.
ಎಲ್ಲ ಒಂದೊಂದು ಕರ ಸಾಕಳಿ.
ಹ್ಞೂ ನೋಡ್ಬೋದು ನಮ್ಮ ಮಹೇಶ್ ಅಣ್ಣ ಅವರು ವ್ಯಾಪಾರ ಮಾಡ್ತವ್ರೆ.
ಎಪ್ಪತ್ತು ಸಾವಿರದ ಐನೂರು.
ಇಪ್ಪತ್ತು ಸಾವಿರದ ಐನೂರು ಅದು ಬಜಾರ ಕಮ್ಮಿ ಅನ್ಕೋತೀನಿ ಈ ಸತಿ.
ಬಜಾರ್ ಕಮ್ಮಿ.
ಆದ್ರು ಕೆಂಗಲ್ ಜಾತ್ರೆ ಕೆಂಗಲ್ ಜಾತ್ರೆನೆ.
ಹೆಂಗೆಲ್ಲ ಸರಿ ರೇಟು.
ಏ ಎಪ್ಪತ್ತು ಸಾವಿರದ ಐನೂರು ರೂಪಾಯಿಗೆ ಆದ್ವಂತೆ ವ್ಯಾಪಾರ. ನೋಡಿ ಆ ಚಪ್ರಕ್ಕೆ ದುಡ್ಡು ನೋಡಿ ಹಿಂಗ್ ಮಾಡೋರೆ ಅಲಂಕಾರನ, ಹಣ್ಣುಗಳೆಲ್ಲ ಹಾಕಿ, ಆಪಲ್ಲು ಪೈನಾಪಲ್ ಮೋಸಂಬಿ ಎಲ್ಲ ಹಾಕೋರೆ. ಹಿಂಗ್ ಮಾಡ್ಬೇಕು ರೈತರ ಗತ್ತಂದ್ರೆ ಇದು. ಬಿಸಿಲು ಸರಿಯಾಗಿ ಹೊಡಿತಾ ಇದೆ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀವಿ.
ನೋಡಿ ಗಾಯ್ಸ್ ಐಸ್ ಕ್ರೀಮು.
ಅಣ್ಣ ನೋಡಿದ್ರಾ?
ನೋಡ್ತಾ ಕಣಪ್ಪ, ಇಲ್ಲಿ ತೆಗಿಯೋ ಅಮ್ಮಾಪುರದಡಿ ಕೃಷ್ಣಕಾಂತಣ್ಣನ.
ಅವ್ರು ಬಿಡು.
ಹಿಂಗ್ ಯೂಟ್ಯೂಬರ್ ಬಂದಾಗ ಒಂದೆರಡು ಮಾತಾಡ್ಬೇಕು.
ಹ್ಮ್ ಮಾತಾಡ್ಬೇಕು.
ಏನು ನೀವು ಎಷ್ಟು ವರ್ಷದಿಂದ ದನ ಸಾಕಿರೋರು?
ಹ್ಮ್
ಏನೂ ಇಲ್ಲ, ಸುಮ್ನೆ ಹಿಂಗೆ ತಲೆ ಮೇಲೆ ಒಂದ್ ಕೈ ಕೊಟ್ಕೊಂಡು ಪಂಚೆ ಮ್ಯಾಕ್ ಎತ್ಕೊಂಡ್ ಕೂತಿರೋದೇ ಇಲ್ಲ.
ಎಲ್ಲ ಪಿಂಗಿಣ
ಇಲ್ಲಿ ಇಲ್ಲ ಇಲ್ಲ. ಆ ಏ ನಾವೆಲ್ಲ ಹೊಸಿ ಕಮ್ಮಿಗೆ ಯಾವಾರ ಸಿಕ್ಕವ್ ನೋಡ್ತೀವನ, ನಿಮ್ಮಂಗೆ ಹುಡುಕ್ಬೇಕನ. ಈಗ್ಲೇ ಹೆಚ್ಚ ಕೊಟ್ಬಿಟ್ಟು ಆಮೇಲೆ ಏನ್ ಮಾಡಿ ಒಂಟಿ ಪಂಟೆ ಬೇಡ, ಜೊತೆ ಅಡ್ವಾನ್ಸ್ ಕೊಟ್ಟಿಲ್ಲ ನಾನು ಆಗ್ತಿರ್ಲಿಲ್ವೇ?
ಅವ್ರಂಗ್ ಐಸ್ ನೋಡಿ ಅಣ್ಣ ಬಂದ್ರು.
ಇವ್ನು ಹಿಡ್ಕೊ ಬಂದ ಅಲ್ಲೇ ಯೂಟ್ಯೂಬ.
ಯಾರು ಕರ ಇರು?
ಎರಡು ಮಾತಾಡ್ಲಾ?
ಏನ್ ಹೇಳ್ತಾ ಇದ್ದೀರೋ? ರೈಟ್ ಆಯ್ತದೆ.
ಹೇಳಣ್ಣ ರೈಟಾ? ಏನ್ ಹೇಳ್ತಿದ್ದೀರಣ್ಣ?
ಯಾಕೆ ಎಲ್ಲ ಎಲ್ಗೋದ್ರು?
ಎಲ್ಲ ನಿಮ್ಮವೇ ಟಾಪು ನಾವು ಕಂಡ್ವೆ.
ಓ ಮೈಸೂದ್ರೆ ನಿಮ್ ಕರಿನ್ ಜೊತೆಗೆ
ಸರಿಯಾಗಿರೋದು ಹಾಕಿದ್ರು.
ಹಾ,
ಮೈಸೂರೇ ನಿಮ್ ಕರವ.
ಇನ್ನು ಇನ್ನೂ ಅರಿಯಲ್ಲ. ಹಾ, ಕತ್ತರಿ
ಕತ್ತಲಿ ಮೂರ್ ಮಾರು, ಇದ್ದು ತಿಕ್ತಲ್ಲಿ ಆರ್ ಮಾರು, ಟೋಟಲ್ ಆರು ಮೂರ್ ಒಂಬತ್ ಮಾರದಿ ಒಂದು.
ಬಿಡು.
ಬಿಡು.
ಏ ಅವ್ನ್ ಬಿಡಿ ರೇ ಪೆಂಗ.
I
ಏಯ್ ಏನಾರ ಆದ್ರೆ ನಾ ದಂಡ ಕಟ್ತೀನಿ ಬಿಡು ನೀನು.
ಬಡಿ ಮನೆ
I owner ಹೇಳ್ಬೇಕಾದ್ರೆ ಬಿಚ್ಚತೆಗೆ.
ಬಡಿ ಮನೆ.
ಏ ಹೋದ್ರೆ ದಂಡ ಕಟ್ಟು ನಾನು ನೀನ್ ನೋಡಿ ಪುಟ್ಟಿ
ಕಟ್ಟುವೆ ಬೋಟಿ ಮನೆ.
ಬುಡಿ ತೆಗದಂಗೆ
ಬಣ್ಣ ಬರಲ್ತ ಅಂತ ಇದು.
ಚೆನ್ನಾಗವೆ. ಯಾರವಂತೀವು ಇವು? ಸರಿ. ಅರೆ ಇದು ಸ್ವಲ್ಪ ನಡ ಇದೆ.
ಎಷ್ಟಾಗಿದ್ದಾವಣ? ಎಂಬತ್ತು. ಸಂತೆವೇ ಸಂತೆವ್ರೆ ನೀವು? ಇನ್ನು ಹೇಳ್ಕೊಂಡ್ ಮುಗ್ದವ್ರು ಹೊಡಿಲಿಲ್ಲ. ಯಾವ ಊರವರು? ಎಲ್ಲಿ ಬೀದರು? ಎಲ್ಲ ನಿಮ್ಮ ಇವು?
ಎಷ್ಟು? ಎಂಬತ್ತಾ? ಎಷ್ಟು ಹೇಳೋರು ಇದಕ್ಕೆ?
ಹಾ, ನಲವತ್ತೈದು ನಲವತ್ತೈದು.
ಹಾ, ನಲವತ್ತೈದು. ಹಾ
ಐನ್ ಗುಡಿ ವ್ಯಾಪಾರ ಐತಿ.
ಬಾ,
ಅದಕ್ಕೆ ಕೇಳು, ಒಂದ್ ಕರ ಹಿಡ್ಕೊ ನಡಿ, ಓರಿ ಕಟ್ಟುವ ಮುಂಜಾನು.
ಇನ್ನೇನು ಟೈಮ್ ಆಯ್ತು. ಏನ್ ಕೇಳ್ತಾರೆ?
ಎಲ್ಲ ಊರಲ್ಲಿ ಇರ್ತೀನಿ ನೀನು, ನಮ್ಮಂಗೇನಾರು ಅಲ್ಲೆಲ್ಲಿ ಹೋಯ್ತಾ ಹೇಳು, ಹೋರಿ ಕಟ್ಟುವ.
ಅಯ್ಯ ಬೇಡ, ಈಗ ಹೋರಿ ಕಟ್ಟೋದು. ಅದೇ
ನಾವು ಅಂಗಡಿಯಿಂದ ಒಂದೊಂದು ಮೂಟೆ ಪೀಡ್ಸು, ಏನದು ಚಕ್ಕೆ ಹೊಟ್ಟು, ಕಡಲೆ ಹೊಟ್ಟು ಎಲ್ಲ ಒಂದೊಂದು ಮೂಟೆ ತಿಂಗ್ಳು ನನ್ನ ಕಡೆಯಿಂದ.
ಹ್ಮ್
ನೀನ್ ಹೋರಿ ಸಾಕು,
ಬೇಡ ಗುರು, ಹೋರಿ ಸಾಕೋದ್ ಬೇಕಾದ್ರೆ ಜೊತೆ ಸಾಕುವ ಕಡ್ಸ.
ಹೋರಿ ಸಾಕ್ಬೇಕಲ್ಲ.
ಸರಿ ಬರುದೇ?
ಮಂಜು, ನಿಂದು ಯೂಟ್ಯೂಬ್ ಆಫ್ ಮಾಡಪ್ಪ.
ಸರಿ ಬರ್ತೀನಿ ಇರೋ, ಹೋಯ್ತಾ ಇದೀನಿ ಅತ್ತಗೆ. ಹಾ
ಅಲ್ಲಿ ಕಾಲೇಜ್ ಬಿಡ್ತದ ಹೋಗು ಸುಮ್ನೆ.
ಇದು ಇದು ಹೇಳ್ಬಿಡಿದ ಬದಣ.
ಹೊರಟ್ರಾ?
ಇನ್ನೇನು ಹೊಲ್ಟು ಹೋಗಿ ಅದಾಗ ಆದಂಗ ಮ್ಯಾಕ್ ಆದಂಗ ಅವೇ. ಏ, ಇಲ್ಲ ಹೋಯ್ತೀವಿ, ಟೈಮ್ ಆಯ್ತು.
ಊಟ ಮಾಡ್ರಲ್ಲ, ಹೋಟೆಲ್ ಕೊಡಿಸ್ತೀನಿ, ಇಲ್ಲೆಲ್ಲಿ ಮಾಡ್ರಿ.
ಏನ್ ಊಟ ಮಾಡೋರು, ಬೇಡ ಬೇಡ ಸಾಕು, ಬರುದೇ. ಗೈಸ್ ನೋಡಿದ್ರಲ್ಲ ಜಾತ್ರೆನ, ಈಗ ಬಂದೆ ಮನೆಗೆ. ಕಬ್ಬಾಳ್ ಜಾತ್ರೆ ನೋಡಿದ್ರಲ್ಲ, ಕಾ ಜಾತ್ರೆ ಮಾತ್ರ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಕಟ್ಟೈತೆ. ಆದರೆ ವ್ಯಾಪಾರ ಕಮ್ಮಿ ಅಂತೆ. ಹೋಗಿ ನೋಡೋರು ನೋಡಿ ಮಾತ್ರ, ಈಗಿನ ಹುಡುಗರು ಜಾಸ್ತಿ ಹೋಗಿ ನೋಡಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.